ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಲಕ್ಷ್ಮಣನು ಇಂದ್ರಜಿತುವಿನ ಮೇಲೆ ಯುದ್ಧಕ್ಕೆ ಹೊರಟದ್ದು ಎಂಬ ಎಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದುಃಖಾಕ್ರಾಂತನಾಗಿ ಲಕ್ಷ್ಮಣನ ತೊಡೆಯ ಮೇಲೆ ಮಲಗಿದ್ದ ಶ್ರೀರಾಮನು ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ನಿನ್ನ ಮನಸ್ಸಿನಲ್ಲಿರುವ ಅಭಿಪ್ರಾಯವನ್ನು ಚೆನ್ನಾಗಿ ಹೇಳು. ನಾನು ನನ್ನ ಮನೋವಿಕಲತೆಯಿಂದ ಉಂಟಾದ ಮರವೆಯಿಂದ ನೀನು ಹೇಳುತ್ತ ಮಾತುಗಳನ್ನು ಚೆನ್ನಾಗಿ ಕೇಳಲಿಲ್ಲ ಎಂದು ಹೇಳಿದನು. ಆಗ ವಿಭೀಷಣನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನೀನು ನಿಷ್ಕಾರಣವಾಗಿ ವ್ಯಥೆ ಪಡುವುದರಿಂದ ನಿನ್ನನ್ನು ಕಂಡು ನಾವೆಲ್ಲರೂ ವ್ಯಥೆ ಪಡುತ್ತಿದ್ದೇವೆ. ಸೀತಾದೇವಿಯ ಮರಣ ವಾರ್ತೆ ಸತ್ಯವಲ್ಲ. ಆದ್ದರಿಂದ ನೀನು ಆ ಚಿಂತೆಯನ್ನು ಬಿಡು. ನೀನು ಚಿಂತಾಕ್ರಾಂತನಾಗಿರುವ ಪಕ್ಷದಲ್ಲಿ ನಿನ್ನ ಶತ್ರುಗಳಿಗೆ ಸಂತೋಷವಾಗುವುದು. ಆದ್ದರಿಂದ ನೀನು ಉತ್ಸಾಹದಿಂದ ಕೂಡಿ ಹರ್ಷಯುಕ್ತನಾಗಿ ಸೀತಾದೇವಿಯು ಜೀವಿಸಿದ್ದಾಳೆಂದು ತಿಳಿದಿರು. ಲಕ್ಷ್ಮಣನು ಸಮಸ್ತ ಬಲವನ್ನು ಸೇರಿಸಿ ಇಂದ್ರಜಿತುವಿರುವ ನಿಕುಂಬಿಳೆ ಎಂಬ ಹೋಮಶಾಲೆಗೆ ಹೋಗಿ ತನ್ನ ಕೂರಲುಗುಳ್ಳ ಬಾಣಗಳಿಂದ ಇಂದ್ರಜಿತುವನ್ನು ಸಂಹರಿಸಲಿ. ಹಾಗೆ ಮಾಡದಿದ್ದರೆ ಆತನು ಬ್ರಹ್ಮದೇವನ ವರದಿಂದ ಬ್ರಹ್ಮಾಸ್ತ್ರ, ವಾಯುವೇಗ ಮನೋವೇಗವುಳ್ಳ ರಥ, ಅಕ್ಷಯ ಬಾಣಗಳುಳ್ಳ ಬತ್ತಳಿಕೆ ಮೊದಲಾದವನ್ನು ಪಡೆದು ಆ ಹೋಮವನ್ನು ಸಮಾಪ್ತಿ ಮಾಡಿ ರಾಕ್ಷಸರ ಬಲವನ್ನು ಕೂಡಿಕೊಂಡು ನಮ್ಮೊಡನೆ ಯುದ್ಧಕ್ಕೆ ಬರುವನು. ಆಗ ನಾವು ಒಬ್ಬರು ಅವನನ್ನು ಎದುರಿಸಲಾರೆವು. ಹೋಮವನ್ನು ಮಾಡುವುದಕ್ಕೆ ಮೊದಲೇ ಆತನನ್ನು ಜಯಿಸಬೇಕಲ್ಲದೆ ಹೋಮ ಸಮಾಪ್ತಿಯಾದ ಮೇಲೆ ಆತನನ್ನು ಜಯಿಸುವುದಕ್ಕೆ ಸಾಧ್ಯವಿಲ್ಲ. ಆದ ಕಾರಣ ಶ್ರೀರಾಮ, ಈಗಲೇ ಇಂದ್ರಜಿತುವನ್ನು ಜಯಿಸುವುದಕ್ಕೆ ಲಕ್ಷ್ಮಣನನ್ನು ಕಳುಹಿಸು. ಇಂದ್ರಜಿತುವು ಹತನಾದರೆ ರಾವಣನು ಪರಾಜಿತನಾದನೆಂದೇ ತಿಳಿ ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು, ಎಲೈ ವಿಭೀಷಣ, ಇಂದ್ರಜಿತ್ತಿನ ಮಾಯಾ ಮಹಿಮೆಯನ್ನು ಬಲ್ಲೆನು. ಆತನು ಬ್ರಹ್ಮಾಸ್ತ್ರ ಪ್ರಯೋಗದಲ್ಲಿ ಕುಶಲ. ಅಂತರಿಕ್ಷ ಮಾರ್ಗದಲ್ಲಿ ಮೇಘಮಂಡಲದಿಂದ ಮರೆಯಾಗಿರುವ ಸೂರ್ಯಮಂಡಲದ ಗತಿಯನ್ನು ಕಾಣಲಾಗದಂತೆ ಯುದ್ಧದಲ್ಲಿ ಇಂದ್ರಜಿತುವಿರುವ ದಿಕ್ಕನ್ನು ಕಾಣುವುದು ಅಸಾಧ್ಯ ಎಂದು ನುಡಿದು ಇಂದ್ರಜಿತುವಿನ ಬಾಹುಬಲ ಪರಾಕ್ರಮಗಳನ್ನು, ಆತನ ಕುಟಿಲ ಯುದ್ಧವನ್ನು ಬಲ್ಲ ಲಕ್ಷ್ಮಣನನ್ನು ಕುರಿತು, ಲಕ್ಷ್ಮಣ, ಹನುಮಂತ, ಜಾಂಬವಂತ ಹನುಮಂತ ಜಾಂಬವಂತ ಮೊದಲಾದ ಕಪಿವೀರರನ್ನು ಈ ಕಪಿ ಬಲವೆಲ್ಲವನ್ನು ಕೂಡಿಕೊಂಡು ಹೋಗಿ ರಾವಣನ ಮಗನಾದ ಇಂದ್ರಜಿತುವಿನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಪರಲೋಕಕ್ಕೆ ಕಳುಹಿಸು. ಮಹಾತ್ಮನಾದ ವಿಭೀಷಣನು ತನ್ನ ಪ್ರಧಾನರೊಡನೆ ನಿನ್ನ ಸಹಾಯಕ್ಕೋಸ್ಕರ ಬರುವನು ಎಂದು ನುಡಿದನು.
ಆ ಮಾತನ್ನು ಕೇಳಿ ಲಕ್ಷ್ಮಣನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ರಾಜಹಂಸ ಪಕ್ಷಿಗಳು ಸರೋವರಕ್ಕೆ ಹಾರಿ ಬರುವಂತೆ ನನ್ನ ತೀಕ್ಷ್ಣಾಸ್ತ್ರಗಳು ಈಗ ಇಂದ್ರಜಿತುವನ್ನು ಸಂಹರಿಸಿ ಲಂಕಾ ನಗರದಲ್ಲಿ ನುಗ್ಗಿ ಹೋಗುವವು ಎಂದು ನುಡಿದು ಆತನಿಗೆ ಪ್ರದಕ್ಷಿಣ ನಮಸ್ಕಾರಗಳನ್ನು ಮಾಡಿ ಇಂದ್ರಜಿತುವನ್ನು ಕೊಲ್ಲಬೇಕೆಂಬ ಬುದ್ಧಿಯಿಂದ ಶ್ರೀರಾಮನ ಅಪ್ಪಣೆ ಪಡೆದು ಮುನ್ನುಗ್ಗಿ ಸಮರಕ್ಕೆ ಹೊರಟನು. ದಾರಿಯಲ್ಲಿ ಸಿದ್ಧವಾಗಿದ್ದ ಜಾಂಬವಂತನ ಸೈನ್ಯವನ್ನು ಜೊತೆಗೆ ಕರೆದುಕೊಂಡನು. ಹನುಮಂತ, ಅಂಗದ ಮೊದಲಾದ ಕಪಿವೀರರೊಡನೆ ಹೋಗಿ ದೂರದಲ್ಲಿ ನಿಕುಂಭಿಳೆಯನ್ನು ಕಂಡನು. ಆ ವೀರಾಗ್ರಣಿಯಾದ ಲಕ್ಷ್ಮಣನು ಸೂರ್ಯನು ಕತ್ತಲೆಯಲ್ಲಿ ನುಗ್ಗಿ ಬರುವಂತೆ ರಾಕ್ಷಸ ಬಲದಲ್ಲಿ ನುಗ್ಗಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.